ನಮಸ್ಕಾರ ನನ್ನ ಎಲ್ಲ ರೈತ ಬಾಂಧವರಿಗೆ. ಈ ವಿಡಿಯೋದಲ್ಲಿ ಈರುಳ್ಳಿ ಹಚ್ಚುವ ವಿಧಾನ ಬಗ್ಗೆ ತಿಳಿದುಕೊಳ್ಳೋಣ. ಈ ರೀತಿ ಮೊದಲು ನೆಲವನ್ನು ಹದ ಮಾಡಿಕೊಳ್ಳಬೇಕು. ಈ ರೀತಿ ಹಡ್ಡಿ ಎಲ್ಲ ಥರ ನೆಲ ಹದ ಮಾಡ್ಕೋಬೇಕು. ಅದಂತ ಈ ರೀತಿ ಕೌಲಿ ಕೊರಿಬೇಕು. ಕೌಲಿ ಕೊರೆದು ಇಲ್ಲಿ ಈ ವಿಡಿಯೋದಲ್ಲಿ ಕಾಣ್ತಿರಂದ್ರೆ ಈ ಈ ಥರ ಕೌಲಿ ಕೊರೆದು ಹಿಂಗೆ ಸುತ್ತಮಡಿ ಅಂತ ಮಾಡ್ಕೋಬೇಕು. ಇಲ್ಲಿ ಕ ಈ ವಿಡಿಯೋದಲ್ಲಿ ಕಾಣ್ತಿದೆಯಲ್ಲ, ಇದು ಸುತ್ತಮಡಿ ಈ ಈ ರೀತಿ ಈ ರೀತಿ ಚೆನ್ನಾಗಿ ಮಡಿ ಕಟ್ಕೋಬೇಕು. ಈ ರೀತಿ ಈ ರೀತಿ ಸಾಲು ಕೊರ್ಕೊಂಡು ಹಡ್ಕೊಂಡು ಮಡಿ ಕಟ್ಕೋಬೇಕು. ಈ ರೀತಿ ಬದು ಹಾಕಿ ಮಡಿ ಕಟ್ಕೋಬೇಕು. ಮಡಿ ಕಟ್ಕೋದ್ರಿಂದ ಮಣ್ಣು ಮೆತ್ತಗಾಗಂತೆ ಈರುಳ್ಳಿ ಗಡ್ಡಿಗೆ ದಮ್ ಆಗ್ಲಕ್ಕ ಗಾಮ್ ಆಕೈತಿ. ಈ ರೀತಿ ಕಲ್ಲು ಅದು ಇದ್ದು ಅಂದ್ರೆ ಎಲ್ಲ ಹಸನು ಮಾಡ್ಕೋಬೇಕು. ನೋಡ್ರಿ, ನಮ್ಮ ಸರ್ಕಾರ ದಗದ ಮಾಡಿ ದಣು ಆಗ್ಯಾವು, ಎಲೆ ಅಡಿಕೆ ತಿನ್ನತ್ತೇನೆ ನೋಡ್ರಿ. ಅಡಿಕೆ ಒಡೆದ ಎಲೆ ಅಡಿಕೆ ತಿನ್ನೋದು. ಎಲೆ ಅಡಿಕೆ ತಿಂದ ಬಳಿಕ ತಿಂದಾದ ಬಳಿಕ ಇವ ಈರುಳ್ಳಿ ಅಂದ್ರೆ ಉಳ್ಳಾಗಡ್ಡಿ ತರು ಈ ಈ ರೀತಿ ನೀರು ಹಾಸಿ ನೀರು ನಿಂದಿರ್ಬೇಕು. ನೀರು ನಿಂತರಿಂದ ಮಣ್ಣು ಮೆತ್ತಗಾಕೈತಿ. ಈರುಳ್ಳಿ ಈ ರೀತಿ ಒಂದು ಚೋಟಿ ಆರು ಇಂಚ್ ಒಂದು ತರುವನ್ನ ಸಸಿಯನ್ನು ಹಚ್ಚಬೇಕು. ನೋಡ್ರಿ, ಇಲ್ಲಿ ಹಚ್ಚಾತನ ನಮ್ಮ ಸರ್ಕಾರ. ಈ ರೀತಿ ಆರು ಇಂಚ್ ಒಂದೊಂದು ಹಚ್ಕೊತ ಹೋಗೋದು. ನೀರು ನಿಂದಿರ್ಬೇಕು. ನೀರು ನಿಂದ್ರಿಂದ ನೋಡಿ ಎಷ್ಟು ಸಲೀಸಾಗಿ ಈಜಿಯಾಗಿ ನೋಡಿ ನಡ್ದೈತಿ ನೋಡಿ ಭೂಮ್ಯಾಗ, ಯಾವುದೂ ತ್ರಾಸ ಆಗಲ್ಲ, ತೊಂದರೆ ಆಗೋದಿಲ್ಲ. ಈ ರೀತಿ ನೀರು ನಿಂದಿರ್ಬೇಕು. ಇಲ್ಲಿ ನೋಡಿ, ಆರು ಇಂಚ್ ಒಂದೊಂದು ತರೋದವು ಸಸಿ ಅದಾವು. ಈ ರೀತಿ ಹಚ್ಚಬೇಕು. ಇನ್ನೂ ಒಂದು ಸ್ವಲ್ಪ ಹಚ್ಚೋದು ಉಳಿತಂದ್ರೆ ಈ ರೀತಿ ಮಣ್ಣಲ್ಲಿ ಹಸಿ ಮಣ್ಣಲ್ಲಿ ಮುಚ್ಚರಿ. ಮುಂದಿನ ವಿಡಿಯೋದಲ್ಲಿ ಬೇರೆ ಬೆಳೆ ಬಗ್ಗೆ ತಿಳಿದುಕೊಳ್ಳೋಣ.